ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಹಿಂದೂ ಧರ್ಮದ ಜಾತಿಗಳನ್ನ ಸೇರ್ಸಿ ಮಾಡಿರುವಂತದಕ್ಕೆ ಅದು ಸೇರಿಸುವಂತ ಅಗತ್ಯ ಏನಿತ್ತು ಅನ್ನುವಂಥದ್ದು. ಒಂದ್ ಕಡೆ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಕ್ರಿಶ್ಚಿಯನ್ ಅಂತ ಸೇರಿಸಿದ ಮೇಲೆ ಕ್ರಿಶ್ಚಿಯನ್ ಆಗೇ ಅವ್ರು ಉಳಿತಾರೆ, ಹಿಂದೂ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ನಾನೊಂದು ಮಾತು ಹೇಳ್ತೀನಿ, ಜನರು ಗೊಂದಲದಾಗಿಲ್ಲ. ಗೊಂದಲದಾಗಿದ್ದರು B J P leader, B J P ನಾಯಕರು. ಜನರು ಇಪ್ಪತ್ತೇಳನೇ ತಾರೀಕಿಗೆ ಯಾವಾಗ ಬರ್ತೈತೆ, ನಾವು ರೆಡಿ ಇದ್ದೀವಿ, ಬಂಧುಗಳನ್ನೇ ನಮ್ಮ ಸೆನ್ಸಸ್ನೊಳಗೆ ಏನು ಬರ್ಸ್ಬೇಕು ಅನ್ನೋದನ್ನು ನಾವು ಬರ್ಸೋಕೆ ರೆಡಿ ಇದ್ದೀವಿ ಅಂತ ಜನರ ಭಾವನೆಗಳಿದ್ದಾವೆ. ಆದರೆ ಬಿ ಜೆ ಪಿ ನಾಯಕರು ಗೊಂದಲದಾಗ ಅದಾರ. ಅವರು ಯಾಕೆ ಗೊಂದಲದಾಗ ಅದಾರ ಅಂದರೆ, ಈ ಏನಾದರೂ ಈ ಕಾಸ್ಟ್ ಸೆನ್ಸಸ್ ಆಗಿ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ರಾಜ್ಯ ಸರ್ಕಾರದ ಕೈಯಾಗ ಸಿಕ್ಕರೆ ಎಲ್ಲ ಯೋಜನೆಗಳನ್ನು, ಬಡವರಿಗಾಗಿ ಯೋಜನೆಗಳನ್ನು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದವರು ಮಾಡ್ತಾರ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಅದಕ್ಕೆ ಅವರು ಟೆನ್ಷನ್ ಇದ್ದಾರೆ. ನಮ್ಮ ಅಸ್ತಿತ್ವನೇ ಹೋಗ್ಬಿಡ್ತೈತೆ, ಬಿ ಜೆ ಪಿಯವ್ರ ಅಸ್ತಿತ್ವನೇ ಹೋಗ್ಬಿಡ್ತೈತೆ. ರಾಜ್ಯದೊಳಗೆ ನಾವು ಏನು ಕೇಳಿ ಮತವನ್ನು ಕೇಳೋಣ? ಒಂದು ಕಡೆ ಮತ ಕಳ್ಳತನ, ಇನ್ನೂ ಒಂದು ಕಡೆ ಅಭಿವೃದ್ಧಿನೇ ಇರಲಾರ್ದ ಅವಕಾಶಗಳನ್ನು ಎರಡು ಮೂರು ಸತಿ ಈ ರಾಜ್ಯದೊಳಗೆ ಅವಕಾಶಗಳನ್ನು ಕೊಟ್ಟರು ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ. ಕೇಂದ್ರ ಸರ್ಕಾರ ಇಲ್ಲಿವರೆಗೂ ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನು ಮಾಡಲ್ಲ, ಮಾಡೋಕ್ಕೆ ಆಗಿಲ್ಲ. ಹೀಗಾಗಿ ಬಿ ಜೆ ಪಿ ಜೀರೋ ಆಗುತ್ತೆ. ಮುಂದೆ ನಮಗೆ ಯಾವ ಆಧಾರವನ್ನಿಟ್ಕೊಂಡು ಹೋರಾಟವನ್ನು ಮಾಡೋಣ, ಸರ್ಕಾರದ ವಿರುದ್ಧ ಏನು ಮಾಡೋಣ, ಏನೂ ಉಳಿಯಂಗಿಲ್ಲ. ಸಾಮಾನ್ಯ ಜನರ ಕೆಲಸ ಕಾರ್ಯಗಳು ಆಗ್ತಾವಂತ ಬಿ ಜೆ ಪಿ ನಾಯಕರು ಟೆನ್ಷನ್ದಾಗಿದ್ದಾರೆ. ಹೀಗಾಗಿ ಅವರು ಗಣಪತಿನ ಹೊತ್ಕೊಂಡು ಅಡ್ಡಾಡಕತ್ಯಾರ.
ಸರ್, ಈಗ ಚಾಮುಂಡಿ ಆ, ದೇಗುಲಕ್ಕೆ ದಲಿತ ಮಹಿಳೆಗೆ ಅವಕಾಶ ಇಲ್ಲ ಪೂಜೆ ಮಾಡೋದಕ್ಕೆ, ಸನಾತನಿಗಳೇ ಮಾಡ್ಬೇಕು ಅಂತೇಳಿ.
ನೋಡಿ, ನಾನು ಒಂದೇ ಮಾತು ಹೇಳ್ತೀನಿ, ದಲಿತರ ಬಗ್ಗೆ ಎಷ್ಟು ಗೌರವ ಕೊಡ್ತಾರೆ ಅನ್ನೋದು ಬಿ ಜೆ ಪಿಯವರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಈ ರಾಜ್ಯದ ಜನತೆ ಗೊತ್ತಾಗಿದೆ. ಯಾಕೆ ದಲಿತರು ಪೂಜೆ ಮಾಡಬಾರ್ದಂತಿದೆನಾ? ಇವ್ರಿಗೇನು ಪೇಟೆಂಟ್ ತೊಗೊಂಡಿದ್ದಾರಾ? ಈ ರಾಜ್ಯದ ಮಹಿಳೆಯರಿಗೆ ಇವರು ಗೌರವವನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಈ ರಾಜ್ಯದ ಮಹಿಳೆಯ ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ದಲಿತರ ಬಗ್ಗೆ ಎಷ್ಟು ಗೌರವ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ದಲಿತರ ಮ ದಲಿತರ ಬಗ್ಗೆ ಮಾತಾಡೋ ಯೋಗ್ಯತೆ ಇವ್ರಿಗೇನಿದೆ? ಅದನ್ನೇ ಹೇಳ್ತೀನಲ್ಲ, ಏನೂ ಕೆಲಸ ಇಲ್ಲ, ಇಂಥ ಗೊಂದಲದ ಹೇಳಿಕೆಗಳನ್ನು ಹೇಳ್ಕೊಂತ ಹೋಗೋದೇ ಇವ್ರ ಕೆಲಸ.
ಸರ್, ಈಗ ರಾಹುಲ್ ಗಾಂಧಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರ ಮತಗಳನ್ನ ಕಳವು ಮಾಡಲಾಗಿದೆ, ಅಂದ್ರೆ ಅವರ ವೋಟರ್ ಲಿಸ್ಟ್ ಇಂದ ಡಿಲೀಟ್ ಮಾಡಲಾಗಿದೆ. ಅದು ಕಾಂಗ್ರೆಸ್ ಗೆ ವೋಟ್ ಹಾಕ್ತಾರೆ ಅನ್ನುವಂಥವ್ರನ್ನೇ ಗುರುತಿಟ್ಕೊಂಡು ಡಿಲೀಟ್ ಮಾಡಲಾಗಿದೆ ಅನ್ನೋ ಆರೋಪ ಮಾಡಿದ್ದಾರೆ.
ಸರಿ, ಒಂದು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಹುಲ್ ಗಾಂಧಿಯವರು ಕರ್ನಾಟಕ ರಾಜ್ಯಕ್ಕೆ ಬಂದು ಮಹದೇವಪುರ ಹಿಡ್ಕೊಂಡು ಬೇರೆ ಬೇರೆ ಕ್ಷೇತ್ರದೊಳಗೆ ಓಟ್ಗಳ ಕಳ್ಳತನ ಆಗ್ತಾ ಇದೆ, ದೇಶಾದ್ಯಂತ ಈ ರಾಜ್ಯಾದ್ಯಂತ ಆಗಿದೆ ಅಂತ ಪ್ರೂವ್ ಮಾಡಿದ್ದಾರೆ ಮತ್ತು ಮಾಧ್ಯಮದ ಮುಂದೂ ಹೇಳಿದ್ದಾರೆ. ನಾನೇನು ಹೇಳ್ತೀನಿ, ಇದಕ್ಕೆ ಬಿ ಜೆ ಪಿಯವರು ಉತ್ತರವನ್ನು ಕೊಡಬೇಕು.
ಕಳುವಾಗಿದೆ ಅಂತ ಇವರು ಮೌನವಾಗಿರೋದು ನೋಡಿದರೆ ಕಳ್ಳತನ ಆಗಿದೆ, ಕಳ್ಳತನ ಮಾಡಿದಾರಂತೆ ಪ್ರೂವ್ ಆಗುತ್ತೆ. ಯಾಕಂದರೆ ಇದ್ರ ಇಲ್ಲಿವರೆಗಾದರೂ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿಲ್ಲ ಮತ್ತು ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿಲ್ಲ. ಚುನಾವಣಾ ಆಯೋಗದವ್ರು ಮಾತ್ರ ಮಾತಾಡ್ತಾ ಇದ್ದಾರೆ, ಇವ್ರು ಯಾಕೆ ಹೇಳಿಕೆ ಕೊಡ್ತಿಲ್ಲ? ಕಾ ಇವತ್ತು ದೇಶವನ್ನು ಮುನ್ನಡೆಸ್ತಾ ಇರುವಂಥವ್ರು ಅಂದರೆ ನನಗೇನು ಅನಿಸುತ್ತೆ, ಇವರು ಮತ ಕಳ್ಳತನ ಮಾಡಿದರೆ ಪ್ರೂವ್ ಆಗ್ತಾ ಇದೆ. ಈಗ ಮತ್ತೆ ಮತ್ತೊಂದು ಆಳಂದ ಕ್ಷೇತ್ರದೊಳಗೆ ಪ್ರೂವ್ ಮಾಡ್ತಾ ಇದ್ದಾರೆ ಅಂದರೆ ಇದು ಪೂರ್ಣ ಪ್ರಮಾಣದ ಈ ರಾಜ್ಯದೊಳಗೆ ಕಾನೂನು ಸುವ್ಯವಸ್ಥೆ ಮತ್ತು ಚುನಾವಣೆ ಪಾರದರ್ಶಕವಾಗಿ ನಡೀತಾ ಇಲ್ಲ. ಕಳ್ತನ ಮಾಡದೆ ಇವರು ಬಿ ಜೆ ಪಿ ಕೆಲಸ ಇಲ್ಲಿವರೆಗೂ ಸರ್ಕಾರ ಆಗಿದ್ದು ಕಳ್ಳತನದಿಂದ ಮಾಡಿದಂಥ ಸರ್ಕಾರ ಅಂತಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.